ಬಿಡಿ. ಅಲ್ಲಿ ನೋಡಿ, ನಿಮಗಾಗಿ ಏನು ಮಾಡಿದ್ದೇನೆ ಎಂದು.
ಅರೆ, ಲಾಡು! ನನಗೆ ಲಾಡು ಎಂದರೆ ಬಹಳ ಇಷ್ಟ. ನನಗೆ ಲಾಡು ಇಷ್ಟವೆಂದು ನಿನಗೆ ಯಾರು ಹೇಳಿದರು ಗಿರಿಜೆ? ಅಮ್ಮನೇ?
ನಿನ್ನ ಮಾತಿಗಿಂತ ಮೊದಲು ನನ್ನ ಮಾತಿಗೆ ಇದೆಲ್ಲ ಗೊತ್ತು ಶಿವ.
ಮೊದಲು ಬಂದ ವಿಷಯವನ್ನು ಹೇಳಿಬಿಡುತ್ತೇನೆ ಗಿರಿಜೆ. ಗಿರಿಜೆ, ನಿನ್ನೆ ನೀನು ನಮ್ಮನ್ನೆಲ್ಲ ಕಾಪಾಡಿದ್ದಕ್ಕೆ ಧನ್ಯವಾದಗಳು.
ನಾನೇ? ಹಾಗೆಂದು ನಿಮಗೆ ಹೇಳಿದವರ್ಯಾರು?
ಯಾರೂ ಹೇಳಲಿಲ್ಲ, ನನಗೆ ಹಾಗೆನಿಸಿತು. ಸತ್ಯವಲ್ಲವೇ?
ನಾನೇ ಎಂದು ಹೇಳಲಾರೆ. ಆದರೆ ಆ ಸಮಯದಲ್ಲಿ ನಾನಲ್ಲಿದ್ದಿದ್ದು ನಿಮಗೆ ಸಹಾಯ ಮಾಡುವ ಸೌಭಾಗ್ಯ ದೊರೆತದ್ದು ನನ್ನ ವಿಧಿ ಎಂದು ಹೇಳಬಹುದು.
ಹಾಗಾದರೆ ನೀನೇ ನನ್ನ ವಿಧಿ ಗಿರಿಜೆ.